ರೋಣ ಮತಕ್ಷೇತ್ರದ ರೋಣ ಮತ್ತು ಡಂಬಳ ಮಂಡಳ ನೇತೃತ್ವದಲ್ಲಿ ರಾಷ್ಟ್ರೋತ್ಥಾನ ಶಕ್ತಿ ಭಂಡಾರ ಇವರ ಸಹಯೋಗದಲ್ಲಿ ಡಂಬಳ ಮಂಡಳದ ಹಿರೇವಡ್ಡಟ್ಟಿ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಜನ್ಮದಿನ ಅಂಗವಾಗಿ ಬೃಹತ್ ರಕ್ತದಾನ ಶಿಬಿರ ಜರುಗಿತು. ನಂತರ ಆತ್ಮನಿರ್ಭರ್ ಭಾರತ್ ಅಭಿಯಾನ್ ಸಭೆ ಜರುಗಿತು. ಕಾರ್ಯಕ್ರಮವನ್ನ ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಲಾಯಿತು. ಈ ವೇಳೆ ಮಾತನಾಡಿದ ಮಾಜಿ ಸಚಿವ ಕಳಕಪ್ಪ ಜಿ ಬಂಡಿಯವರು, ನಾವು ಆರ್ಥಿಕವಾಗಿ ಬಲಿಷ್ಠರಾಗಬೇಕೆಂದರೆ ವಿದೇಶಿ ವ್ಯಾಮೋಹವನ್ನ ಬಿಡಬೇಕು. ನಮ್ಮ ದೇಶದಲ್ಲಿ ಉತ್ಪಾದನೆಯಾಗುವ ಸಾಮಗ್ರಿಗಳನ್ನ ಬಳಸಬೇಕು. ಇದರಿಂದ ದೇಶ ಇನ್ನೂ ಬಲಿಷ್ಠವಾಗಿ ನಿರ್ಮಾಣವಾಗುತ್ತದೆ ಎಂದು ತಿಳಿಸಿದರು. ಇದೇ ವೇಳೆ ಆತ್ಮನಿರ್ಭರ್ ಭಾರತ್ ನಿರ್ಮಾಣ ಪ್ರತಿಜ್ಞೆ ಬೋಧಿಸಲಾಯಿತು. ಈ ಸಂದರ್ಭದಲ್ಲಿ ಮಂಡಲ ಅಧ್ಯಕ್ಷರಾದ ಅಂದಪ್ಪ ಹಾರುಗೇರಿ, ಉಮೇಶ್ ಮಲ್ಲಾಪುರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆರ್ ಕೆ ಚವ್ಹಾಣ್, ಫಕೀರೇಶ್ ರಟ್ಟಿಹಳ್ಳಿ, ಮುಖಂಡರಾದ ವೆಂಕನಗೌಡ ಪಾಟೀಲ್, ಮುದ್ಲಿಂಗಪ್ಪ ಕೊರ್ಲಹಳ್ಳಿ, ಶಿವಪ್ಪ ಅಂಕದ, ಬಸವರಾಜ್ ಚೆನ್ನಳ್ಳಿ, ಪಂಚಾಕ್ಷರಿ ಹರ್ಲಾಪುರ್ಮಠ, ರಾಜೇಶ್ ಅರ್ಕಲ್, ನಾಗರಾಜ್ ಕಾಟ್ರಳ್ಳಿ, ಪ್ರಭು ಕರಮುಡಿ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.